ಇಷ್ಟಾದ್ರೆ ಪಾತ್ರನೇ ಮಾಡಬೇಕು ಅಂತ ಅನ್ಕೊತಾ ಇದ್ದೆ. ಕೆಲವೊಂದು ಸಲ ಒತ್ತಡ, it will make us take wrong decisions. Sometimes I have taken wrong decisions in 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 terms of choices. ಅದು ಆ ಟೈಮ್ಗೆ ಆಯಿತು, but still it is okay. ಇವತ್ತು ನಾನು ಏನು ಆಗಬೇಕು ಅಂತ ಆಗಿದ್ದೀನಿ, ಅದೆಲ್ಲವೂ ಅದು ಆ ಡಿಸಿಷನ್ಸಿಂದನೇ ಕಾರಣ ಆಗಿದ್ದು.
ಹ್ಞೂ
ಆವಾಗಲೇ ಆ ಸಕ್ಸಸ್ ಸಿಕ್ಬಿಟ್ಟಿದ್ದಿದ್ರೆ ಈ ಒಂದು ಜರ್ನಿ ಇರ್ತಾ ಇರಲಿಲ್ಲ. ನಾನು ಫಸ್ಟ್ ಫಿಲಮ್ಮೇ ನ್ಯಾಷನಲ್ ಅವಾರ್ಡ್ ಬರುತ್ತೆ ಅಂತ ನಾನು ಕನಸಲ್ಲೂ ಅಂದ್ಕೊಂಡಿರಲಿಲ್ಲ. It's it's wonderful and wonderful thing ಅಂತ ಒಂದು ಸಿನಿಮಾಗೆ ನನ್ನ ಭಾಗಿಯಾಗಿ ಇವನನ್ನು ಹಾಕಿದ್ರೆ ಇವನು ಅರ್ಹ ಅಂತ ಇವನನ್ನು ನನ್ನನ್ನು ಹಾಕಿದ್ದಕ್ಕೆ I am grateful to the two person. ನಾನು ಆಗಲೇ ಹೇಳ್ದಾಗೆ ಪವನ್ ಸರ್ ಆ್ಯಂಡ್ ಸಾಗರ್. ನಾ ಸಿನಿಮಾ ಶೂಟ್ ಮಾಡಬೇಕಾದ್ರೆ ಅಪ್ಪ ಇದ್ದರು. ಆ ಸಿನಿಮಾ ರಿಲೀಸ್ ಆಗಿ ಏನೋ ನ್ಯಾಷನಲ್ ಅವಾರ್ಡ್ ಬರೋಷ್ಟೊತ್ತಿಗೆ ಅವ್ರು ಇರಲಿಲ್ಲ.
ಓಕೆ
ಸೊ ಅದು ಒಂದು ಕೊರಗಿದೆ ನನಗೆ, ಆ ಒಂದು ಸಕ್ಸಸ್ನು ನೋಡೋಕ್ಕಾಗಲಿಲ್ಲ ಅವರು ಅಂತ.
ಓಕೆ.